ಸವಾಲೇನು ಕೇಳಿದ್ದು ಮೋನಾಲಿಸಾ? ನೀವೊಂದ್ ಕೆಲಸ ಮಾಡ, ಕುಂಭ ಮೇಳ ಮುಗಿತಂದ್ರ ಆಕಿನ್ ಕರ್ಕೊಂಬಂದಿ ಮನ್ಯಾಗ ಪಾದ ಪೂಜೆ ಮಾಡಿಸ್ಕೊ. ಯಾಕಂದ್ರಿ ಆಕಿ ಮ್ಯಾಗ ಚಂದ ಬರ್ದಿ ಹಾಡ. ಅಲ್ಲಿ ಋಷಿ ಮುನಿಗಳದಾರ, ಅವ್ರು ಎಷ್ಟು ವರ್ಷ ಬದುಕ್ಯಾರ, ಯಾಕೆ ಕುಂಭ ಮೇಳ ಮಾಡಾಕತ್ತಾರ, ಏನ್ ಸನಾತನ ಧರ್ಮ, ಯಾವ ಧರ್ಮ, ಯಾವ ಧ್ಯಾನ ಮಾಡ್ತಾರ ಅಂತದ್ ಹಾಡ್ ಮಾಡು ಪಿಕನಾಸಿ. ಅದನ್ ಬಿಟ್ಟಾಕಿದ ಫೇಸ್ಬುಕ್ ವಾಟ್ಸಪ್ ತುಂಬ ಆಕಿನ ಅದಾಳಂತ, ಆಕಿ ಮ್ಯಾಗ ಒಂದ್ ಹಾಡ ಬರ್ದು ಬಿಟ್ಟಾನ
ಇನ್ನೊಂದು ಸ್ವಲ್ಪ ಇತ್ತ, ಇನ್ನೊಂದು ಸ್ವಲ್ಪ ಇತ್ತ.
ನೋಡಿ, ಎಷ್ಟು ಹಿಡಿಸಿರ್ಬೇಕಿಕ್ಕಿ. ಏಯ್, ನೀ ಹಾಡುದಲ್ಲ, ಆಕಿ ಪುರಾಣ ಹೇಳಿದ್ರು ನಿನಗ ತೋರ್ಸುದಿಲ್ಲ, ಅದನ್ನ ನೆನ್ಪಿಟ್ಕೋ. ಅಲ್ಲಿ ಏನ್ ನಡ್ದೈತಿ, ಕುಂಭ ಮೇಳಕ್ಕ ಎಷ್ಟು ಜನಾಂಗನ ಕೂಡೈತಿ, ಅಲ್ಲಿದೊಂದು ವಿಷಯ ಹಾಡಿನೋ ಶಬಾಷ್ ಅಂತಾರ. ಅದನ್ ಬಿಟ್ಟಿ ಈ ಒಣ ಡೌಲ್ ನನ್ ಮುಂದ್ ನಡಿಗಿಲ್ಲ, ನೀ ಆ ಕಡೆ ಇಟ್ಕೋ. ಏನ ನನಗ್ ಗೊತ್ತೈತಿ ನಿನ್ನ ಕಿರಾಣಿ ಅಂದ್ರೆ ಎಷ್ಟು ಬಂಡವಾಳ ಐತಿ. ಉಪ್ಪು ಖಾರ ಜೀರಿಗೆ ಸಾಸ್ವಿ ಬಿಟ್ಟು ಏನಿಲ್ಲ ಜಗ್ಗುದಾಗ. ಹೋಲ್ಸೇಲ್ ಇರ್ಬೇಕು. ಗಿರಾಕಿ ಬಂದು ಅದನ್ನ ಕೊಡಂತ ಅದನ್ನ ಕೊಡ ತಾಕತ್ತಿರ್ಬೇಕು. ಇಲ್ರಿ ನಾ ಜೀರಿಗೆ ಸಾಸ್ಮಿ ಅಷ್ಟ ಇರ್ತೇನೆ ಅಂದ್ರೆ ಹೇಳಲೆ ಮಗನ ಬಂದ್ ಮಾಡ ಅಂಗಡಿ ಅಂತ. ಇವು ಜೀರಿಗೆ ಸಾಸ್ಮಿ ಮರ, ಇವು ಕಡ್ಲಿ ಬೇಳೆ ಬೆಲ್ಲ ಮೈದಾ ಹಿಟ್ಟು ಮರು ಮಗ ಅಲ್ಲಿ. ನಾ ಇಷ್ಟ ಹೇಳ್ತ ನಿನಗ, ಈ ಅರಳಿಕಟ್ಟಿ ಗ್ರಾಮದಾಗ ಕೈ ಎತ್ತಿ ಹೇಳ್ತಾನಿ, ಏನು ಹೇಳಿದ್ರು ಹೇಳವನ ಪುರಾಣದಾಗ. ನನ್ ಕಲ್ಯಾಣ ಕೂದಲ ಬಗ್ಗೆ ಬಾಳ ಚಿಂತೆ ಐತಿ ಮಗ. ಇಲ್ಲಿ ನೋಡಿ, ನಿಂಗೊಂದ್ ಮಾತಾಡ್ತಾನಿ, ರೊಕ್ಕ ಕೊಟ್ರೆ ಏನ ಹೆಗಲ್ ಮ್ಯಾಗಂತ. ಹಂಗ 5 ಕೊಡಲ್ 10,000 ಕೊಟ್ರೆ ಇವಂಗ ಕೊಟ್ಟ ಕೊಡ್ತಾರ. ತಗೊಂಡ್ ಹಾಕೊಂಡ್ರೆ ನಿನ್ನಂಗ ನಾನು ಹಿಂಗ್ ಹಿಂಗ್ ಮಾಡ್ಕೊಂತ ಕುಂದಿರ್ಬೋದು. ಏನ ಆ ದೇವ್ರ ಕೊಟ್ಟಂಗ ಆಗಂಗಿಲ್ಲ. ನೋಡ, ನಿನ್ನೊಂದ್ 5,000 ಕೊಟ್ಟು ಮೇಕಪ್ ಮಾಡಿಸಿದ್ರೆ ನೀನು ಬೆಳಗಾಕಿ. ಯಾಕೆ ನಿನಗೆ ಯಾಕೆ ದೇವ್ರು ಕೊಡ್ಲಿಲ್ಲ ಬಣ್ಣ? ಆಮ್ಯಾಗ ಹೇಳ್ಬೋದು ನೀ, ನಾ ಹೊನ್ನಾಪುರ ಕರಿಯಮ್ಮನ ಮೊಮ್ಮಗ, ಅದಕ್ಕೆ ನಾ ಕರ್ರಗದ.
ನೋಡು, ದೇವ್ರು ಎಲ್ಲದಕ್ಕೂ ಶರೀರದ ಬಾಧ್ಯತೆಯಿಂದ ಒಂದೊಂದು ಕಡಿಮೆ ಇಟ್ಟಿರ್ತಾನೆ. ಏಯ್, ಇಲ್ಲಿ ಹಾಡಕತ್ತೀನ, ಅಲ್ಲಿ ಹಾಡಕತ್ತೀಯ, ಅವನ್ನೆಲ್ಲ ಬೇಡ. ನಮ್ಮ ವೈಯಕ್ತಿಕ ವಿಚಾರಗಳನ್ನ ಕೊಡ. ನಾ ಏನ್ ಹೇಳಿದೆ ಅಂದ್ರೆ ನಿನಗ ಉದಾಹರಣೆ, ಊರಿಗೆ ಬಂದಕ್ಕೆ ನೀರಿಗೆ ಬರಲೇಬೇಕಲ್ಲ ಅಂತ ಒಬ್ಬರು ಹಿರಿಯರು ಹೇಳ್ತಾರೆ. ಇಂಥವ್ರು ಅಂದ್ರೇನ, ಎಷ್ಟು ಬಚ್ಚಿಟ್ಕೊಂಡ್ರು ಒಂದಿನ ನೀರಿನ ಬರದಿಂದ ಆ ಬೋರ್ಗಲ್ಲಿಗೆ ಬರಬೇಕಾಕಿ. ಅವಾಗ ನೀನ್ ಹೆಂಡತಿ ಅಂದ್ರೆ ನಿನ್ ಹೆಂಡತಿ ಅಲ್ಲ, ನನ್ನ ಹಿಡ್ಕೊಂಡ್ ಸಹಿತ ಹೇಳಿದೆ ನಿನಗೆ, ಏನ್ ಚಂದದಾಳು ಮಾರುತಿ ಹೆಂಡತಿ ಅಂತ ಇಷ್ಟ ಅಂದೆ. ನೀ ಏನಿಲ್ಲಪ್ಪ, ನನ್ ಹೆಂಡತಿ ಹಿಂಗ ಅಂದ್ರಿ ಅವ ಅಂದವ ಹಂಗ ಎಬ್ಬಿಸ್ಬಿಟ್ರೆ ಏನ ಬೇಡ, ಹಂಗೆಲ್ಲ ಬೇಡ. ನಾನು ನಿನ್ನ ಕೂಡಾಕ ಇಲ್ಲಿ ಸ್ವಾನ ಬಗಳಿದ್ರಲ್ಲಿ ದೇವಲೋಕ ಹಾಳಾಗಂಗಲ್ಲ. ಸ್ವಲ್ಪ ತಿಳ್ಕೊ, ನಿನ್ನ ಮೈಯಾಗ ತಾಕತ್ತನ ಇದ್ರ ಇವತ್ತು ಯಾ ನಿಮಿತ್ತವಾಗಿ ಭಜನೆ ಇಟ್ರ ಅವ್ರದ ಸ್ಟೋರಿ ಹಾಡೋದು. ಏಯ್, ಏನ್ ಹುಡುಗಾಟಿಗೆ ಇಲ್ಲಿ ಅಷ್ಟೇ ಅಲ್ಲ, ಬೇಕಾದಲ್ಲಿ ಬಾ ಮಗಳ, ಯಾ ದೇವ್ರ ನಿಮಿತ್ತವಾಗಿ ಭಜನೆ ಇಟ್ಟಿರ್ತಾರ ಅದನ್ನ ಹಾಡೋದು. ನನ್ನ ಮುಂದೆ ನಡೆಯಂಗಿಲ್ಲ ಕಣಿಮೆ ಹೊನ್ನಾಪುರದವ ನಿನ್ನ ಡೌಲತ್ತ. ಹಿಂಗ ಭಜನೆ ಮಾಡಕತ್ರ ಇನ್ನೊಂದ್ ಸ್ವಲ್ಪ ಹೊತ್ನ್ಯಾಗ ಕಳ್ಕೊಂತೀನಿ ನಿನ್ನ ಕಿಮ್ಮತ್ತ. ಇಲ್ಲೊಬ್ಬ ಹಿರಿಯ ಮನುಷ್ಯರು ಹೇಳಿದ್ರೆ ಏನ್ ಹಾಡ್ತಾನವ ಕಣಿಮೆ ಹೊನ್ನಾಪುರದವ, ಹಂಗ ಅನಸ್ಕೊಂಡು ಹೋದವಲ್ಲೋ ಇವ ದೇವರು ಕೊಂಡವ. ಆಯರ್ ಕೊಟ್ಟನಂತ. ಏಯ್ ನೋಡಿ, ನಿಮ್ಮ ಊರವ ಆಯರ್ ಕೊಟ್ಟ ನನಗ. ಕೊಟ್ರು ಕೊಟ್ಟಿರ್ಬೋದು, ಯಾಕ ನಿನಗೆ ಆಯರ್ ಕೊಟ್ರೆ ನಂಗೇನ್ ಬೇಜಾರಿಲ್ಲ. ಆದ್ರ ಇನ್ನೊಂದ್ ತಿಳ್ಕೊ, ಅವ ನಮ್ಮೂರವನ ಅಲ್ಲ, ನಮ್ಮೂರು ಮೊಮ್ಮಗವ. ನಿನಗದನ್ನ ಹೊಡಿ ಹೇಳ. ಎತ್ರ ಪತ್ರ ಮಾತಾಡಿ ಹೊಲಿಗೇರಿ ಕೊಡಿಸ್ಕೋಬ್ಯಾಡೋ ಇವತ್ತ ಅರಳಿ ಕಟ್ಟ್ಯಾಗ. ಹಿಂಗ ಅನ್ನೋದಕ್ಕ ಶರಣರ ಒಂದು ಪದ್ಯ ಹಾಡ್ಯಾರ, ಹೇಳ್ತಾನೆ ಕೇಳು ಇಂಥ ಸಭದಾಗ. ಜಗ್ಗು ಹಿಡ್ಕೊ ಅವನು. ಮಚ್ಚಿಲೆ ಹೊಡಿರಿ ಮಗ, ನೀವೇ ಮಚ್ಚಿಲೆ ಹೊಡಿರಿ ಮಗ. ಕಚಿಗಡ ಕನಿಜ ಎಚ್ಚರ ಅರಿಯದ, ಕಚಿಗಡ ಕನಿಜ ಎಚ್ಚರ ಅರಿಯದ ಹುಚ್ಚನಾಯಿ ಹಂಗ ಮನೆ ಮನೆ ತಿರುಗುವಾಗ. ಆಗಲ್ಲ ಇಂಥ ಕಿಮ್ಮತ್ತಿನ ಹಾಡು ಮೊನಾಲಿಸನ ಏನ ಅವನು ಕೂಸ ಅಳಿಗಾಡ ಬಳಗಾಡ್ರಿ ಹಿಂದಕ್ಕೆ ಬೀಳ್ತಿ. ಮಚ್ಚಿಲೆ ಹೊಡಿರಿ ಮಗ, ನೀವೇ ಮಚ್ಚಿಲೆ ಹೊಡಿರಿ ಮಗ.
ಮಚ್ಚಿಲೆ ಹೊಡಿರಿ ಮಗ, ನೀವೇ ಮಚ್ಚಿಲೆ ಹೊಡಿರಿ ಮಗ. ನೋಡ್ ಕುಂತಾನ ಹೆಂಗ್ ಕೈ ಕಟ್ಕೊಂಡು ಮಗ ಕಾಮನ ದುಂಡಿಗ್ಯಾನ ಮಗ. ಕಚ್ಗಡ ಕನೀಚ ತಾಮಾಸ ಗುಣಗಳು ತನ್ನಲ್ಲಿ ಇಟ್ಟುಕೊಂಡು ತನ್ನ ಬಾಯಿಲೆ ಶಾನ್ಯ ಅನ್ನುವ ಮಗ. ಅಕ್ಕ ತಂಗಿಯರೆಂದು ಅಪ್ಪತ್ತಲೆ ಕರೆದೊಯ್ದು ಮಿಕ್ಕು ಹೊತ್ತು ಬಳಸಾಡುವ ಮಗ. ನೀವೇ ಮಚ್ಚಿಲೆ ಹೊಡಿರಿ ಮಗ. ಮುಖ ಮುಖ ನೋಡ್ಕೋಬೇಕ. ಇದಕ್ಕೇನ್ ಕಮ್ಮಿಲ್ಲ ಅಂದ್ರೇನ? ಚರ್ಮ ತಿಳು ಚರ್ಮ ಅಲ್ಲ ಅಂತ ಉಡು ಉಡುಪ್ ಚರ್ಮ ಬೇಕಾದಂಗ ಹೊಡ್ರಿ, ದಪ್ಪರ ಬಾರಿಸಿ ಹೊಡ್ರಿ, ನೀವು ಹೊಡ್ರಿ. ಕಚ್ಚಿಗಡ ಕಣೀಚ ನೋಡಿ, ಹಿಂಗ ಬರ್ದಾರ ಶರಣರು. ಯಾಕೆ ಬರ್ದಾರ ಅದನ್ನ ತಿಳ್ಕೊಬೇಕು ನೀ. ಸವಾಲೇನಂತ ಕೇಳಿದ್ರು ಸಾಹುಕಾರ, ಉತ್ತರ ಯಾಕೆ ಹೇಳಿಲ್ಲ ಸಂತರು ಸಬಕಾರ.